ಕನ್ನಡಿಗರು ಹೊಡಿತವ್ರ, ಡ್ರೋಗನ್ ಗನ್ ಸಿಕ್ಕೈತಿ. ಗಯಾ ಹಿಂದಿಂದ ಯಾರು ಹೊಡ್ಕೊಂಡ್ಬಿಟ್ಟವ್ರೆ. ವಾಟ್ರಕ್ಕಿಲ್ಲ ಲೇ, ಯಾಕರ್ ಬಂದ್ಬಿಟ್ಟವನಪ್ಪ.
अच्छा।
ಆದ್ರೆ ನನ್ನ ಹತ್ರ ಇರೋರೆಲ್ಲ ನಾನ್ ಪ್ರೀತಿ ಕಟ್ಕೊಂಡಿರೋ ಗ್ಯಾಂಗ್ ಅಲ್ಲ, ಪ್ರೀತಿಯಿಂದ ತಾವಾಗೆ ಬಂದು ನನ್ನ ಸೇರ್ಕೊಂಡಿರೋ ಗ್ಯಾಂಗ್. ಇದು ಪ್ರೀತಿ ಅಭಿಮಾನದ ಸಾಮ್ರಾಜ್ಯ. ಈ ಸಾಮ್ರಾಜ್ಯಕ್ಕೆ ನಾನೇ ಸಾಮ್ರಾಟ್.
ಹಲೋ ಗೇಮರ್ಸ್, ಈ ವಿಡಿಯೋ ನೋಡ್ಬೇಕಂದ್ರೆ ಫಸ್ಟ್ ನೀವು headphone ಅಥವಾ ಇಯರ್ಫೋನ್ ಹಾಕೊಂಡು ವಿಡಿಯೋ ನೋಡಿ.
Oh man, I should have finished those deep fried chicken wings from last night.
Hi hello gamers, welcome back to another new video of Srikanth YT YouTube channel ಕಡೆಯಿಂದ. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿನಿ. ಮತ್ತೊಂದು ಹೊಸ ವಿಡಿಯೋ ಎಲ್ಲರಿಗೂ ಸ್ವಾಗತ. ನಾನೇನು ಲೈವ್ ಮಾಡಬೇಕಾದ್ರೆ ಒಬ್ಬ ಹ್ಯಾಕರ್ ಬಂದಿರ್ತಾನೆ. ಈ ವಿಡಿಯೋ ಫುಲ್ ನೋಡ್ಬೇಕಂದ್ರೆ ಪ್ಲೀಸು ನೀವು ಹೆಡ್ಫೋನ್ ಆದರೂ ಹಾಕೊಳ್ಳಿ, ಇಯರ್ಫೋನ್ ಆದರೂ ಹಾಕೊಳ್ಳಿ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಾನು ಫಸ್ಟ್ ಹೇಳ್ತಿದ್ದೀನಿ, ಜಸ್ಟ್ ಫಾರ್ ಎಂಟರ್ಟೈನ್ಮೆಂಟ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
तो चलिए शुरू करते हैं।
ಶಾರ್ಟ್ 10 ಕಿಲ್ ಆಗ್ಬಿಡ್ತು ಲೌಡಕ್ಕೆ ಬಾಲ್. ಓಕೆ ಅಣ್ಣ, ಯಾವನೇ ಗುದ್ದು ಬಿಟ್ಟವನ ಗಾಡಿ. ಹೊಡಿ ಬ್ರೋ, ಹೊಡಿ ಬ್ರೋ, ಹೊಡಿ ಬ್ರೋ, ಇವನ ಹೊಡಿ. ಓ ಓಕೆ, ಅವನೇ ಹೊಡೆದ್ಬಿಟ್ಟವನ.
ಅವನು ಅಂಡರ್ವೇರ್ ಹಾಕಿಲ್ಲ ಕಣೋ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಇದು ತೋರಿಸ್ತೀಯ ಬ್ರೋ, ಮುಚ್ಕೊಂಡ್ ಆಡ್ಲಿ ಬ್ರೋ. ಇವನ್ ಹ್ಯಾಕರು ನಂಬರ್ 1 ಬೋಳಿ ಮಗ ಹ್ಯಾಕರ್ ಬ್ರೋ. ನೋಡಪ್ಪ ಕನ್ನಡಿಗರು. ಓಕೆ, ಕನ್ನಡಿಗರು ಮಾರ್ಸ್ ಎಲೆಕ್ಟ್ರಿಕಲ್ ಇಳ್ಕೊಂಡ್ಬಿಟ್ಟವ್ರೆ. ಮುಂದೊಬ್ಬ ನೆನ್ಮಿ ಬಂದ್ಬಿಟ್ಟವನೆ ಕನ್ನಡಿಗರ ಹತ್ರ. ಕನ್ನಡಿಗರು ಹೊಡಿತವ್ರ, ಡ್ರೋಗನ್ ಗನ್ ಸಿಕ್ಕೈತಿ. ಗಯಾ ಹಿಂದಿಂದ ಯಾರು ಹೊಡ್ಕೊಂಡ್ಬಿಟ್ಟವ್ರೆ. ವಾಟ್ರಕ್ಕಿಲ್ಲ ಲೇ, ಯಾಕರ್ ಬಂದ್ಬಿಟ್ಟು ಮಗ ಅಲ್ಲಪ್ಪ ಬ್ರೋ, ಇವನ್ ಮಗ ಅಲ್ಲ ಬ್ರೋ, ಇವನ್ ಮಗ ಅಲ್ಲ, ಇವನು ಹ್ಯಾಕರ್ ಬಂದ್ಬಿಟ್ಟವನೆ. 6 ಕಿಲ್ಲು, 6 ಕಿಲ್ಲು. ಸಂಕೇತ್ ಎಪ್ಪ ಯಾಕೆ ಬರ್ತೀಯಪ್ಪ ಅಣ್ಣ, ನೀನ್ ಯಾಕೆ ಬರ್ತೀಯೋ? 7 ಕಿಲ್ ಹೊಡ್ಕೊಂಡ್ಬಿಟ್ಟವನಪ್ಪ ಅಣ್ಣ ಇಷ್ಟು ಬೇಗನೆ. 7 ಕಿಲ್ಲು. ನನ್ನ ಬಾಯಿಗೆ ಸುಮ್ಮನೆ ಉತ್ತರ ಕರ್ನಾಟಕ ಭಾಷೆ ತರಿಸ್ತಾನೆ ಅಣ್ಣ ಬ್ರೋ.
अच्छा।
ಯಾವ ಬ್ರೋ, ಎಷ್ಟು ಮಂದಿ ನೋಡಿದ್ದೀರ ಚೀಟ್ ಹಾಕೋ? ಚೀಟ್ ಹಾಕಿ ಏನು ಮಾಡ್ತೀರಾ ಬ್ರೋ? ಇವನ್ ಲೌಡು. ಎಕ್ಸಿಟ್ ಆಗ್ ಬ್ರೋ. ಸಂಕೇತ್ ಎಪ್ಪ ಇರು ಬ್ರೋ.
ಬ್ರೋ ಇಳಿಯೋಷ್ಟ್ರಲ್ಲಿ ಹೊಡೆದ ನಾಯಿ ನನ್ನ ಮಗ. ಹೌದಪ್ಪ ಬಾಯಿ, ಯಾವ್ದಕ್ಕೆ ಬರ್ತಾವನ ಯಾರಿಗೆ ಗೊತ್ತು ಇವನು ಬ್ರೋ. ಕನ್ನಡದವನ ಹಿಂದಿ ಅವನು ಅದು ಗೊತ್ತಿಲ್ಲ bro. Star bro only gun switch bro, with head shot, with gun switch only head shot. 10 kill ಆಗ್ಬಿಡ್ತು ಲೌಡಕ್ಕೆ ಬಾಲ್.
What? What the fuck?
Okay ಅಣ್ಣ, ಯಾವನೇ ಗುದ್ದು ಬಿಟ್ಟವನ ಗಾಡಿಯಲ್ಲಿ. ಹೊಡಿ ಬ್ರೋ, ಹೊಡಿ ಬ್ರೋ, ಹೊಡಿ ಬ್ರೋ, ಇವನ ಹೊಡಿ. ಓ ಓಕೆ, ಅವನೇ ಹೊಡೆದ್ಬಿಟ್ಟವನ. What happen bro this match? Loud hacker ಬಂದ್ಬಿಟ್ಟವನ್ bro. Bro report ಹಾಕ್ರೋ, report ಹಾಕ್ರೋ, report ಹಾಕಿ. ಎಕ್ಸಾಕ್ಟ್ ಹಾಕ್ ಬ್ರೋ. ಇರು ಬ್ರೋ, ಅಪೋನೆಂಟ್ ಅವ್ರು ಅಷ್ಟು ಜನ ಅವ್ರು 26. ಇಲ್ಲೇನು ಮೋತಿ ಇದು ತೋರಿಸ್ತೀಯ ಬ್ರೋ, ಮುಚ್ಕೊಂಡ್ ಆಡ್ಲಿ. ಗಾಂಡು ನನ್ನ ಮಗ ಎದಕ್ಕೆ ಬರ್ತಾನೆ ಯಾನಿಗೆ ಗೊತ್ತು ಗುರು ಇವನು. BR ಅಲ್ಲಿ ಆಡೋದಿತ್ತು, ಇಲ್ಲಿಗೆ ಬಂದ್ಬಿಟ್ಟವನೆ. ಕಾರಲ್ಲಿ ಹೊಡೆದಿದ್ದು ನಾನೇ ಬ್ರೋ. ಬ್ರೋ ಇನ್ನೊಂದು ಜಸ್ಟ್ ಬ್ರೋ, ಇನ್ನೊಂದು ಸ್ವಲ್ಪ ಹೊಡೆದಿದ್ರೆ ಹೋಗೇ ಬಿಡ್ತಿದ್ದೆ ಲೌಡು. ಯಾವ ಊರು ಬ್ರೋ? ಬಿಜಾಪುರ್ ಬ್ರೋ. ಯಾಕರ್ಗೆ ಯಾವ ಹೊಡಿತಾನೆ 50 ರುಪಿ ರಿಡೀಮ್ ಕೊಡ್ ಬ್ರೋ. ಯಾಕರ್ಗೆ ಯಾವ ಹೊಡಿತಾನೆ 50 ರುಪಿ ರಿಡೀಮ್ ಕೊಡಿ ಮ್ಯಾಚ್ ಪಕ್ಕ. ಲೌಡು 13 ಕಿಲೋ ಹೊಡ್ಕೊಂಡ್ಬಿಟ್ಟವನೆ. ನೆಕ್ಸ್ಟ್ ಕಸ್ಟಮರ್ ಅನ್ಲಿಮಿಟೆಡ್ ಕಸ್ಟಮ್ ಮಾಡು. ನಂದು ಗುಲ್ಬರ್ಗ. ಹೌದಾ? ಮಗ ಅಲ್ಲ ಬ್ರೋ, ಇವನ್ ಮಗ ಅಲ್ಲ. Jayalakshmi bro, please bro, I want 1000 diamond bro. Proper bro, proper Indi Indi bro, proper bro. ನಮ್ಮ ಸಬ್ಸ್ಕ್ರೈಬರ್ ಇವನಿಗೆ ಯಾರು ಹೊಡೆದ್ರೆ 50 ರುಪಿ ರಿಡೀಮ್ ಕೊಟ್ಟು ಕೊಡ್ತೀನಪ್ಪ. ಯಾವನ್ ಬೇಕಾದ್ರೆ ಹೊಡಿ ಬ್ರೋ, ಒಟ್ಟು ಹೊಡಿ ಇವನ್ ಬೋಳಿ ಮಗನ. 25 T Abhi ಆಯ್ ಬ್ರೋ, ಆಯ್ ಬ್ರೋ. ಇವನ್ ಹ್ಯಾಕರ್ ನಂಬರ್ 1 ಬೋಳಿ ಮಗ ಹ್ಯಾಕರ್ ಬ್ರೋ. ನೋಡಪ್ಪ, ಎರಡು ಶಾಟ್ ನೋಡ್
नहीं।
ಬ್ರೋ, ಹ್ಯಾಂಗ್ ಬೀಳ್ತೈತಿ ಬ್ರೋ. ಇವ ಹೆಂಗ್ ಬಂದ ಬ್ರೋ? ರೂಮ್ ಐಡಿ ಪಾಸ್ ಕೊಟ್ಟಿದ್ದೀನಿ ಬ್ರೋ, ಹಂಗೆ ಬಂದ್ಬಿಟ್ಟವನೆ.
ಆಲ್ರೆಡಿ 14 ಕಿಲೋ ಹೊಡ್ಕೊಂಡ್ಬಿಟ್ಟವನ್ ಗಾಂಡು ನನ್ನ ಮಗ. ಬ್ರೋ ಇವನ್ ಹೆಂಗೆ ಬಂದಂದ್ರೆ ಏನು ಹೇಳ್ಬೇಕು ಬ್ರೋ? ಬ್ರೋ ನಿಮ್ಗೆ ಹೆಂಗೆ ರೂಮ್ ID pass ಕೊಟ್ಟಿರ್ತೀನಲ್ಲ, ಅವನು ಯಾವನೋ ಲೈವ್ ನೋಡ್ಕೊಂಡ್ ಬಂದ್ಬಿಟ್ಟವನು ಅನ್ಸುತ್ತೆ. ಬ್ರೋ ಉಡ್ಚಣ ಗೊತ್ತಾ? ಗೊತ್ತ ಬಾ ಬೈ, ಗೊತ್ತು ಗೊತ್ತು. ಉಡ್ಚಣಕ್ಕೆ ಬನಾರ್ ಸರಿ ಬಂದಿದ್ದೀನಿ ಬ್ರೋ, ಉಡ್ಚಣಕ್ಕೆ ಬಂದಿದ್ದೀನಿ ಬ್ರೋ. ಬ್ರೋ ನೀವು ಲೆವೆಲ್ ಹಾಕ್ಬೇಕಿತ್ತು, PC bro ಹಾಕ್ಬೇಕಿತ್ತು. ನನ್ಗೇನು ಗೊತ್ತು ಬ್ರೋ, ನಾನು ಲೈವಲ್ಲಿ ಇದ್ದಾಕರು ಇನ್ನೂವರೆಗೆ ಒಬ್ಬನು ಯಾಕರ್ ಬಂದಿಲ್ಲ, ಇವಾಗ ಬಂದವನೆ. ನಂದು ಉಡ್ಚಾಣೆ. ಹೌದಾ ಬ್ರೋ? ಅಲ್ಲೇ ರಾಡ್ಗಿ ಹತ್ರ ಐತಲ್ಲ ಬ್ರೋ, ರಾಡ್ಗಿ 1 ಕಿಲೋಮೀಟರ್ ಉಡಚಾಣ ಬ್ರಿಡ್ಜಿಗೆಲ್ಲ ಬಂದಿದ್ದೀನಿ ಬ್ರೋ. ಎಕ್ಸಾಕ್ಟ್ ಆಗಿ ಬ್ರೋ ಬೋರ್ ಆಗ್ತಿದೆ. ಇರಿ ಬ್ರೋ, ಯಾವನಾದ್ರೂ ಒಬ್ನಾದ್ರೂ ಹೊಡಿತಾನೆ ನೋಡೋಣ. ಗನ್ ಸ್ವಿಚ್ ಮಾಡಿದ್ರೆ ಸಾಕು ಬ್ರೋ, ಆಟೋಮೆಟಿಕ್ ಹೊಡಿತಾವನೆ. ಈಗ ನೋಡ್ ಬ್ರೋ, ಇನ್ಸ್ಕೋಪಲ್ಲಿ ನೋಡಿ ಹೆಡ್ ಶಾಟ್ ಹೆಂಗ್ ಬೀಳ್ತೈತೆ. ಮೋಸ್ಟ್ಲಿ ಯಾಕೆ ವರ್ಕ್ ಆಗ್ತಿಲ್ಲ ಅನ್ಸುತ್ತೆ ಅವ್ನು ಬೋಳಿ ಮಗಂದು. ಆಯ್ತು ಗಯ, ಅವ್ನು ಯಾವನು ಹೋಗ್ಬಿಟ್ಟ, RX 100 by ಹೋಗ್ಬಿಟ್ಟ ಬ್ರೋ. ಬ್ರೋ ಸಂಜೆ ಭೇಟಿ ಆಗುವ ಬೇಡ ಬ್ರೋ, ಇವಾಗೇನು ಭೇಟಿ ಬೇಡಪ್ಪ ಹುಲಿ. ಇವನ್ನ ಕಿಕ್ ಮಾಡೋದಲ್ಲ ಬ್ರೋ, ನಮ್ಗೆ ಲೆವೆಲ್ ಇಡ್ತೀನಿ ಬ್ರೋ, ಲೆವೆಲ್ ಇಡ್ತಿದ್ದೀನಿ. ನಾನು ಲೈವ್ ಮಾಡಕ್ರೆ ಇನ್ನೊಬ್ರಿಗೆ ಯಾವನು ಯಾಕಾರ ಬಂದಿಲ್ಲ, ಇವತ್ತು ಬಂದ್ಬಿಟ್ಟವನೆ. ಯಾಕೆ ಬ್ರೋ ಯಾಕೆ? Anil CS bro, okay next CS ಹಾಕ್ತೀನಪ್ಪ bro. Hacker ಬಂದ್ಬಿಟ್ಟವನೆ by, hacker ಬಂದ್ಬಿಟ್ಟವನೆ. 20 ಮೇಲೆ, 20 ಮೇಲೆ ಅಂದ್ರೆ ಏನು ಬ್ರೋ ಅದು? ನಾ ನಿಮ್ಮ ಹೆಸರಲ್ಲಿ ಏನು ಮಾಡಲ್ಲ ಬ್ರೋ. ಬ್ರೋ ಮತ್ತೆ ಯಾವಾಗ ಮದುವೆ ನೋಡು. RGB hacker ಬಂದ್ಬಿಟ್ಟವನಪ್ಪ, ನೀನು ಬರ್ಲಿಲ್ಲ ಈ ಮ್ಯಾಚ್, ಅದಕ್ಕೆ ಹ್ಯಾಕರ್ ಬಂದ್ಬಿಟ್ಟವನೆ. K monster 2v2 hacker ಏ ಬೈ, ಹ್ಯಾಕರ್ ಏ ಲೌಡಕ್ಕೆ ಬಾಲ್, ಹ್ಯಾಕರ್ ಬಂದ್ಬಿಟ್ಟವನ್ ಗೇಮಲ್ಲಿ ಬೋಳಿ ಮಗ ಬ್ರೋ. ಯಾರ ಮಕ್ಕಳಪ್ಪ ನೀವೆಲ್ಲ, ಗಾಂಡು ನನ್ನ ಮಗ. ಇನ್ನೂ 11 ಜನ ಅದಾರ ಬ್ರೋ, 11 ಜನ. ಒಬ್ರು ಯಾರಾದ್ರೂ ಹೊಡ್ರಿ ಬೈ ಅವನಿಗೆ, ಒಬ್ನಿ ಯಾರಾದ್ರೂ ಹೊಡ್ರಿ ಬೋಳಿ ಮಗನಿಗೆ.
Bro, your bad word bro. ನಾನು ಒಂದು ಸಾರಿ ಬ್ಯಾಡ್ ವರ್ಡ್ ಯೂಸ್ ಮಾಡಿಲ್ಲ, ಇವನು ಬಂದ್ಬಿಟ್ಟವನೆ ಬ್ರೋ. ಅಷ್ಟು ಅವನೇ ಮಗ ಬ್ರೋ, ಅವನೇ ಹ್ಯಾಕರ್, ಅವನೇ ಮಗ, ಅವನೇ ಹ್ಯಾಕರ್. ಅಡ್ರೆಸ್ ಕೇಳ್ರು, ಅವ್ರ ಮನೆ ಹತ್ರ ಹೋಗಿ ಹಾಕಿ ಸುಮ್ಮರ್ತೀನಿ ನಾನು. ಅಕ್ಕು 20 ಲೆವೆಲ್. ಏ ಅದು ಬ್ರೋ ಮಾತಂದ್ರೆ ಇದು ಅಕ್ಕು ಅಕ್ಕು ಬಾಯಿ, ಅವ ನಿನ್ ಮಗನೇ ಬ್ರೋ, ಬೋಳಿ ನೋಡ್ ಬ್ರೋ. ಆಯ್ತು, ಗಯ ಗಯ, ಇಲ್ಲಿರೋನ್ ಯಾವನೋ ಡೌನ್ ಆಗ್ಬಿಟ್ಟವನೆ. 21 ಕಿಡ್ದಾನೆ ಲೌಡಕ್ಕೆ ಬಾಲ್. ಇಲ್ಲೇನ್ ತೋರಿಸ್ತಿದ್ಯಾ ಗಾಂಡು? ಬ್ರೋ ಹ್ಯಾಕರ್ ಲೆವೆಲ್ ಗೊತ್ತಿಲ್ಲಪ್ಪ ಬ್ರೋ, ಏನು ಗೊತ್ತಿಲ್ಲ. ಸಾರಿ ಸಾರಿ ಬ್ರೋ. ಬ್ರೋ ನಾನೇ ಗೇಮಿಂಗ್ ಹಕ್ಕು ಬೈ. ಇವನ್ ನಿಮ್ಮ ಚಾನಲ್ಗೆ ಒಯ್ದು ಬಿಡು ಬಾಯ್ ಇವನ್ನ. ಯಾರು ಗುರು ಇವನು ಬ್ರೋ? ವೆಹಿಕಲ್ ನೋಡು ಹೆಂಗ್ ಹೊಡಿತಾವನೆ, ಎರಡು ಕೈ ಬಿಟ್ಟು ಹೊಡಿತಾವನೆ, ಹಂಗೆ ಗನ್ ಸ್ವಿಚ್ ಮಾಡ್ತಾವನೆ ಬ್ರೋ. ಹ್ಯಾಕರ್ ಹ್ಯಾಕರ್ ಎಲ್ಲ ಟೀಮ್ ಅಪ್ ಮಾಡಿ ನೋಡ್ರಿ ಅವನಿಗೆ ಬ್ರೋ. ಟೀಮ್ ಅಪ್ ಮಾಡ್ಲಿಕ್ಕೆ ಬಿಡಲ್ಲಪ್ಪ ಅಣ್ಣ, ಅವ್ನು ಟೀಮ್ ಅಪ್ ಮಾಡ್ಲಿಕ್ಕೆ ಬರಲ್ಲ ಅವ್ನ ಗಾಂಡು. ಇಲ್ಲ ಅಣ್ಣ, ಇಲ್ಲಿ ಅವನ ಎಮ್ಮೆ ಟು ಬಿಟ್ಕೊಂಡ್ ಕೂತಾವನೆ, ಮಕ್ಕೊಂದೇ ಬಿಟ್ಟ ಬ್ರೋ. ಎಮ್ಮೆ ಟು ಇಟ್ಕೊಂಡ್ ಕೂತ ನೋಟಿಗೆ ಮಕ್ಕೊಂದ್ ಬಿಟ್ಟ ಬ್ರೋ ಅವನು. ಲೈಟ್ ಒಂದು ಬ್ಲಾಸ್ಟ್ ಮಾಡ್ಬಿಡು ಗಾಂಡು ಮ್ಯಾಲಿರೋ. ಮೋಯ ಮೋಯ ಆಗ್ಬಿಡ್ತು ಬ್ರೋ, ಮೋಯ ಮೋಯನೆ ಎಲ್ಲ ಮೋಯ ಮೋಯನೆ. ಇನ್ನೂ ತ್ರೀ ಎಲ್ಲ ಇವ್ರು ಯಾರು? ಗೌತಮ್ ಬಾಯ್, ಗೌತಮ್ ಬಾಯ್ ಇನ್ನ ಗೌತಮ್ ಬ್ರೋ ಅದಾರ. Okay, hacker versus Gautam Bhai, hacker versus Gautam Bhai. Gaya Gautam Bhai ಹೋಗ್ಬಿಟ್ಟ.
ಖತಮ್.
ಇನ್ನೊಬ್ಬ ಯಾರು ಅದಾನ ಬ್ರೋ? ಎಕ್ಸಸ್ ಬೈ ಒಬ್ರು ಕೂತವ್ರೆ. ಎಕ್ಸಸ್ ಬೈ ಓಕೆ, ಹ್ಯಾಕರ್ ಕೆಳಗಡೆ ಅದಾನ ಬೈ. ಬೈ ಹೊಡಿದ್ ಬಿಡು, ಹೊಡೆದ್ ಬಿಡು ಅವನ್ನ. ಲೊಕೇಶನ್ ತೋರ್ಸಿರ್ತ ಬೈ ಅವನಿಗೆ, ಲೊಕೇಶನ್ ತೋರ್ಸಿರ್ತ. ಓತ್ತೆ ಗಯಾ, ಹೊಡ್ಕೊಂಬಿಟ್ಟ ಅವ್ನ ಗಾಂಡು ನನ್ನ ಮಗ. ಹ್ಯಾಕರ್ ನೋಡಿ ಈಗ ನಾಲ್ಕು ಬೀಜ ಬೇಕು.